ಹತ್ತೊಂಬತ್ತು ನೂರ ತೊಂಬತ್ತಾರು ಇಸುವಿಯ ಸಣ್ಣ ಎಂಟನೇ ತಾರೀಕು ಆರನೇ ತಿಂಗಳಾದ ಜೂನ.
ಎಂಟನೇ ತಾರೀಕು ಆರನೇ ತಿಂಗಳಾದ ಜೂನ. ಎಂಟನೇ ತಾರೀಕು ಆರನೇ ತಿಂಗಳಾದ ಜೂನ.
ದಿಗ್ಗೈ ಊರಿನೊಳಗೆ ಕುಡಿ ಸರ್ವ ಜಾನ, ಮಜಮತ್ತಯ್ಯರ ಮಾಡ್ಯಾರ ಕೌಡಿ ಪೀರೀನ, ಮಜುಮತ್ತಯ್ಯರು ಮಾಡ್ಯಾರ ಕೌಡಿ ಪೀರೀನ. ಖಾಕಿ ಪೀರ್ ಬಂದು ಮಾಡ್ಯಾರ ಠಿಕಾಣ, ನಿಡಗುಂದಿ ಕವಿಗಳಿಗೆ ಕರೆಸಾರಂದಾನ.
ನಿಡಗುಂದಿ ಕವಿಗಳಿಗೆ ಕರಸ್ಯಾರಂದಾನ. ನಿಡಗುಂದಿ ಕವಿಗಳಿಗೆ ಕರಸ್ಯಾರಂದಾನ.
ಕರಿಲಾಕ ದಿಗ್ಗ ಇಲ್ಲಿಂದ ಮನುಜ ಬಂದಾನ, ಮಜುಮಗ ಬಾ ಅಂದರ್ ದಿಗ್ಗಾಯಿ ಜಾನ.
ಮಜುಮಕ ಬಾ ಅಂದರ್ ದಿಗ್ಗೈ ಜಾನ. ಮಜುಮಕ ಬಾ ಅಂದರ್ ದಿಗ್ಗೈ ಜಾನ.
ಏಳೆ ಕೊಟ್ಟು ನಮಗ ಕೊಟ್ಟಾರ ಭಿನ್ನ, ಆಗಾಲಂತ ನಾವು ಕೊಟ್ಟಿವಿ ವಚನ, ಆಗಾಲಿ ಅಂತ ನಾವು ಕೊಟ್ಟಿವಿ ವಚನ. ಒಗ್ಗಟ್ಟುವಾಗಿ ಮ್ಯಾಳ ನಾಲ್ಕು ಬೋಡೋ ತಾನ, ಹೋಗಿ ಮಿಟ್ಟಿವಿ ನಾವು ಹೊತ್ತು ಮುಳುಗೋಣ.
ಹೋಗಿ ಮುಟ್ಟಿವಿ ನಾವು ಹೊತ್ತು ಮುಣಗೋಣ. ಹೋಗಿ ಮುಟ್ಟಿವಿ ನಾವು ಹೊತ್ತು ಮುಣಗೋಣ.
ಊರು ಹೊರಗ ದರ್ಗ ದಸ್ತಗೀರಹಾನ, ಕುಂದೂರ್ ಶಾರು ನಮ್ಗ ಹಾಸಿ ಝಮ್ಕಾನ.
ಕುಂದುರ್ಸ್ಯಾರ ನಮಗ ಆಸಿ ಜಮಖಾನ. ಕುಂದುರ್ಸ್ಯಾರ ನಮಗ ಆಸಿ ಜಮಖಾನ.
ಹಲಿಗಿ ಬಾಜಿ ಬ್ಯಾನು ನೂರಾರು ಜನ ಕರ್ಕೊಂಡು ನಡೆದಾರು ಮೆರ್ಕೋತ ನಮನ, ಕರ್ಕೊಂಡು ನಡೆದಾರು ಮೆರ್ಕೋತೋ ನಮನ. ಹುಲಿ ವೇಷ ಹೈಕೊಂಡು ಹಚ್ಚಿಕೊಂಡು ಬಣ್ಣ, ಕುಣುಕೋತ ನಡೆದಾರು ಧನ ಧನ ಧನ್ನ.
ಕುಣಕೋತ ನಡೆದಾರೋ ದನ ದನ ದನ್ನ. ಕುಣಕೋತ ನಡೆದಾರೋ ದನ ದನ ದನ್ನ.
ಏನು ಹೇಳಲಿ ನಾನು ದರ್ಗಾದ ವರ್ಣ, ಬಣ್ಣ ಬಣ್ಣದ ಲೈಟು ಕುಕ್ಕುತಾವು ಕಣ್ಣ.
ಬಣ್ಣ ಬಣ್ಣದ ಲೈಟು ಕುಕುತಾವೋ ಕಣ್ಣ. ಬಣ್ಣ ಬಣ್ಣದ ಲೈಟು ಕುಕುತಾವೋ ಕಣ್ಣ.
ನಾನಾ ಥರದ ಊಟ ತರಕಾರಿ ಅನ್ನ, ಬ್ಯಾಟಿ ಊಟದ ಫೋನ್ಯ ಹೊಂಟದ ಸುವಾಸನ, ಬ್ಯಾಟಿ ಊಟದ ಫೋನ್ಯ ಹೊಂಟದ ಸುವಾಸನ. ಊಟ ಮಾಡಿಸಿ ನಮಗ ತಂದರ ಮೈದಾನ, ಸಬದಾಗ ಕುಂತಾರು ದೊಡ್ಡ ದೊಡ್ಡ ಜಾನ.
ಸಬದಾಗ ಕುಂತಾರ ದೊಡ್ಡ ದೊಡ್ಡ ಜಾನ. ಸಬದಾಗ ಕುಂತಾರ ದೊಡ್ಡ ದೊಡ್ಡ ಜಾನ.
ಊರುಗೌಡ ಕುಲಕರ್ಣಿ ಸರಪಂಚ ಪೂರ್ಣ, ತಮ್ಮ ತಮ್ಮ ಗದಿ ಮ್ಯಾಲ ಆಗ್ಯಾರ ಸೀನ.
ತಮ್ಮ ತಮ್ಮ ಗದಿ ಮ್ಯಾಲ ಆಗ್ಯಾರ ಸೀನ. ತಮ್ಮ ತಮ್ಮ ಗದಿ ಮ್ಯಾಲ ಆಗ್ಯಾರ ಸೀನ.
ಬೇನೂರು ಸಾಹೇಬರು ತನ್ನ ಶಿಷ್ಯರನ್ನ ಕರ್ಕೊಂಡು ಪೀಠದ ಮ್ಯಾಲ ಅವರು ಕುಂತಾನ, ಕರ್ಕೊಂಡು ಪೀಠದ ಮ್ಯಾಲ ಕುಂತಾನ. ಒಗದಾರು ಬಂದು ಬಂದು ಹಿಡಿತಾರೋ ಚರಣ, ಆಶೀರ್ವಾದ ಕೊಟ್ಟು ಏಳು ವಂದಾನ.
ಆಶೀರ್ವಾದ ಕೊಟ್ಟು ಹೇಳು ಅಂದಾನ. ಆಶೀರ್ವಾದ ಕೊಟ್ಟು ಹೇಳು ಅಂದಾನ.
ಆಲಯದೊಳಗ ಕಂಬ ಹೂಳ್ಯಾರು ವೈನ, ಐದು ತೋಲಿ ಬೆಳ್ಳಿ ಖಡ್ಗ ಕಡ್ಶಾನ.
ಐದು ತೊಲಿ ಬೆಳ್ಳಿ ಕಡಗ ಕಡ್ಸ್ಯಾನ. ಐದು ತೊಲಿ ಬೆಳ್ಳಿ ಕಡಗ ಕಡ್ಸ್ಯಾನ.
ಹತ್ತಕ್ಕ ಸುರುವಾಯ್ತು ನಮ್ಮ ದುಬ್ಬಯ್ಯಾನ, ಮಾದೇವಿ ಶಾಂತಮ್ಮೊಂದು ಹಾಡಿವಿ ಗಾಯೇನ, ಮಾದೇವಿ ಶಾಂತ ಮುಂದ ಹಾಡ್ಮಿ ಗಾಯೇನ, ಮತ ಒಂದು ಹಾಡಂತರ ಊರಿನ ಜನ. ನಾಗಮ್ಮನ ಪದ ಹಾಡಿ ಮುಗಿಸಿವ್ರಿ ಪೂರ್ಣ.
ನಾಗಮ್ಮನ ಪದ ಹಾಡಿ ಮುಗಿಸಿವಿ ಪೂರ್ಣ. ನಾಗಮ್ಮನ ಪದ ಹಾಡಿ ಮುಗಿಸಿವಿ ಪೂರ್ಣ.
ಖಾಕಿ ಪೀರನ ಶಿಷ್ಯ ಕುಟುಕೊಂಡ ದಾನ, ಆತನ ಹೆಸರೈತೋ ದೊಡ್ಡ ಮನಿ ಸಾಬಣ್ಣ.
ಆತನ ಹೆಸರಿತ್ರಿ ದೊಡ್ಡ ಮನಿ ಸಾಬಣ್ಣ. ಆತನ ಹೆಸರಿತ್ರಿ ದೊಡ್ಡ ಮನಿ ಸಾಬಣ್ಣ.
ಜರದ ರೂಮಲ ತೇಲಿ ಕಟ್ಯಾನ ವೈನ, ಒಂಕು ಕೋಲಿನ ಬಡಿಗಿ ಗುದ್ದಿ ಅಂತಾನ.
ಹೋ
ಒಂಕು ಕೋಲಿನ ಬಡಿಗಿ ಗುದ್ದಿ ಅಂತಾನ. ಕಲ್ಲಕ್ಕ ಮಲ್ಲಕ್ಕ ಸಾಕು ಮಾಡ್ರಿ ಗಾನ, ಕೆದರಂತನ ಗುರುವಿಗೆ ದೊಡ್ಡ ಮನಿ ಸಾಬಣ್ಣ.
ಕೆದರಂತನ ಗುರುವಿಗೆ ದೊಡ್ಡ ಮನಿ ಸಾಬಣ್ಣ. ಕೆದರಂತನ ಗುರುವಿಗೆ ದೊಡ್ಡ ಮನಿ ಸಾಬಣ್ಣ.
ಬೇನೂರು ಸಾಹೇಬರು ದಾಡಿ ಸೌರ್ಯಾನ, ಆಗಲ್ಲಂತ ಝಾಡ್ಸಿ ಮ್ಯಾಲಕ್ಕೆ ಎದ್ದಾನ.
ಆಗಲಂತ ಜಾಡಿಸಿ ಮ್ಯಾಲ ಗೆದ್ದಾನ. ಆಗಲಂತ ಜಾಡಿಸಿ ಮ್ಯಾಲ ಗೆದ್ದಾನ.
ನೆರೆದಾರು ನಾಲ್ಕೈದು ಸಾವಿರ ಜನ, ನೂರಾರು ಕವಿಗಳು ಅವರಿಗೆ ಬಿಟ್ಟಾನ. ನೂರಾರು ಕವಿಗಳಿಗೆ ಅವರಿಗೆ ಬಿಟ್ಟಾನ. ನಿಡಗುಂದಿ ಕವಿಗಳಿಗೆ ಸವ್ವಾಲ ಜ್ಞಾನ, ಹಚ್ಚಿಕುಂತನ ನಾರಾದು ದೊಡ್ಡ ಮನಿ ಸಾಬಣ್ಣ.
ಹಚ್ಚಿ ಕುಂತ ನಾರಾದು ದೊಡ್ಡ ಮನಿ ಸಾಬಣ್ಣ. ಹಚ್ಚಿ ಕುಂತ ನಾರಾದು ದೊಡ್ಡ ಮನಿ ಸಾಬಣ್ಣ.
ನಮ್ಮದಾದ ಆಲಿ ಕವಿ ಮನಿತಾನ, ಅಪ್ಪ ಮುತ್ಯ ಕವಿ ಖಾದ್ರಿದ ಮನಿತಾನ.
ಅಪ್ಪ ಮುತ್ಯ ಕವಿ ಖಾದ್ರಿ ಮನಿತಾನ. ಅಪ್ಪ ಮುತ್ಯ ಕವಿ ಖಾದ್ರಿ ಮನಿತಾನ.
ನಿಮ್ಮ ಅಪ್ಪ ನಿಮ್ಮ ಮುತ್ಯ ಕವಿ ಇದ್ದಾರೇನ, ನಿನ್ ಗುರು ಯಾರು ಹೇಳಿ ಪದ ಹಾಡಂದಾನ. ನಿನ್ ಗುರು ಯಾರು ಹೇಳಿ ಪದ ಹಾಡಂದಾನ. ಇರದಿದ್ರ ಸವದಾಗ ಹಿಡಿದು ನಿನ್ನ ಗೋಣ ದೊಬ್ಬಿ ಬಿಡ್ತಿತ್ತು ತಮ್ಮ, ನೀನ್ ತಿಳಿದಿದೇನ.
ದಬ್ಬಿ ಬಿಡ್ತೀವಿ ತಮ್ಮ ನೀ ತಿಳಿದಿದೇನ. ದಬ್ಬಿ ಬಿಡ್ತೀವಿ ತಮ್ಮ ನೀ ತಿಳಿದಿದೇನ.
ಹಿಂಗ ಸವಾಲ ಹಾಕಿ ಹೇಳಬೇಕಂದಾನ, ಮತ್ತೆ ಪೀಠಕ ಹೋಗಿ ಕುಂತು ಬಿಟ್ಟಾನ.
ಮತ್ತೆ ಪೀಠಕ ಹೋಗಿ ಕುಂತು ಬಿಟ್ಟಾನ. ಮತ್ತೆ ಪೀಠಕ ಹೋಗಿ ಕುಂತು ಬಿಟ್ಟಾನ.
ಸೀಟಿ ಹೊಡೆದು ಚೀರಿ ಕುಣಿತಾರ ಜಾನ, ಖಾಕಿ ಪೀರ್ ಕಿ ಜೈ ಹೊಡಿತಾರೋ ಧೀನ. ಖಾಕಿ ಪೀರ್ ಕಿ ಜೈ ಹೊಡಿತಾರೋ ಧೀನ. ಝೋಲಂ ಜಾಲಿಯಲ್ಲಿ ತೆರೆದನು ಕಣ್ಣ, ಉತ್ತರ ಕೊಡುಲಕ ಕೊಟ್ಟಾನ ಜ್ಞಾನ.
ಉತ್ತರ ಕೊಡುಲಾಕ ಕೊಟ್ಟನ ಜ್ಞಾನ. ಉತ್ತರ ಕೊಡುಲಾಕ ಕೊಟ್ಟನ ಜ್ಞಾನ.
ನಿಡಗುಂದಿ ಕವಿಗಳು ಮಾಡಿಯೋ ಜಾನ, ಅರ್ಧ ತಾಸಿನಾಗ ಹೇಳ್ತೀನಂತಾನ.
ಅರ್ಧ ತಾಸಿನಾಗ ಹೇಳ್ತೀನಂತಾನ. ಅರ್ಧ ತಾಸಿನಾಗ ಹೇಳ್ತೀನಂತಾನ.
ಇಳೆಯತ್ತಿ ಸಬದಾಗ ಹೊಡೆದಾನೋ ಬಾಣ, ಅರುವೆ ಗುರು ತಿಳ್ಕೋ ಬೇನೂರು ಶರಣ. ಅರುವೆ ಗುರು ತಿಳ್ಕೋ ಬೇನೂರು ಶರಣ. ದೇವೇಗೌಡನ ತಂದಿ ಮಂತ್ರಿಯಲ್ಲಿ ಹಾನ, ಪದವಿ ಪಡ್ಕೊಂಬದು ದೈವಾದ ರೇಣ.
ಪದವಿ ಪಡ್ಕೊಂಬಾದು ದೈವಾದ ರೇಣ. ಪದವಿ ಪಡ್ಕೊಂಬಾದು ದೈವಾದ ರೇಣ.
ನಮ್ಮ ತಂದೆ ಹೆಸರು ರೋಂಪಳಿ ಸಾಬಣ್ಣ, ಗೌಂಡಿ ಕೆಲಸ ಮಾಡಿ ನಮಗ ಸಲ್ವ್ಯಾನ.
ಗೌಂಡಿ ಕೆಲಸ ಮಾಡಿ ನಮಗ ಸಲ್ವ್ಯಾನ. ಗೌಂಡಿ ಕೆಲಸ ಮಾಡಿ ನಮಗ ಸಲ್ವ್ಯಾನ.
ಆ ವಿದ್ಯಾವಂತ ಇದ್ದ ಸಿಂಧಿ ಕುಡಿತಿದನ, ನಮ್ಮವನು ಸರಿ ಕೊಡುವಾಗ ಅವರು ಮಿಲನ.
ನಮ್ಮವ್ವನ ಸಾರಿ ಕೂಡುವಾಗ ಮಿಲನ ಯಾವುದು ಮುಹೂರ್ತ ಎತ್ತು ನಮಗೆ ಗೊತ್ತಾದೇನ. ಕವಿಯಾಗಿ ಹುಟ್ಟಿನಿ ಜಗದಾಗ ನಾನ.
ಕವಿಯಾಗಿ ಹುಟ್ಟಿನಿ ಜಗದಾಗ ನಾನ. ಕವಿಯಾಗಿ ಹುಟ್ಟಿನಿ ಜಗದಾಗ ನಾನ.
ಅಪ್ಪ ಮುತ್ತನ ಬುತ್ತಿ ಉಂಡು ಬೆಳೆದವ್ ನೀನ, ಕಲಿಸಿದ ಮಾತು ಬುತ್ತಿ ಕಡಿ ಮುಡ್ತದೇನ.
ಕಲಿಸಿದ ಮಾತು ಬುತ್ತಿ ಕಡಿ ಮುಡ್ತದೇನ. ಕಲಿಸಿದ ಮಾತು ಬುತ್ತಿ ಕಡಿ ಮುಡ್ತದೇನ.
ಸೂಳಿ ಹೊಟ್ಟೆಗ ಗರ್ತಿ ಹುಟ್ಟುದಿಲ್ಲ ಏನ, ಗರ್ತಿಯರ ಹೊಟ್ಟೆಗ ಸೂಳ್ಯರು ಹುಟ್ಟಿಲ್ಲ ಏನ, ಗರ್ತಿಯರ ಹೊಟ್ಟೆಗ ಸೂಳ್ಯರು ಹುಟ್ಟಿಲ್ಲ ಏನ. ವರದಿಂದ ನರರೆಲ್ಲ ಗುರುವಾಗಿಲ್ಲೇನ, ಅದಕ್ಕಂತೆ ವರ ಕವಿದ ದರ್ಜಾ ಹೆಚ್ಚಿನ.
ಅದಕ್ಕಂತೆ ವರ ಕವಿ ದರ್ಜ ಹೆಚ್ಚಿನ. ಅದಕ್ಕಂತೆ ವರ ಕವಿ ದರ್ಜ ಹೆಚ್ಚಿನ.
ಯಾರಪ್ಪನ ಗಂಟಲ್ಲ ಶಾಹೀರು ಜ್ಞಾನ, ತಿಕ್ಕಿದರೆ ತಿಳಿತಾದು ಬಂಗಾರದ ವರ್ಣ.
ತಿಕ್ಕಿದಾರೆ ತಿಳಿತಾದೋ ಬಂಗಾರದ ವರ್ಣ. ತಿಕ್ಕಿದಾರೆ ತಿಳಿತಾದೋ ಬಂಗಾರದ ವರ್ಣ.
ಗಂಧ ಬರುವುದಿಲ್ಲೋ ಒತಿ ತಿಕ್ಕೋತಾನ, ಮಾಡಿದರೆ ಬರುತ್ತಾದ ಅಮೃತ ಮಂಥಾನ, ಮಾಡಿದರೆ ಬರುತ್ತಾದ ಅಮೃತ ಮಂಥಾನ. ಈ ರೀತಿ ಉತ್ತರ ಹೇಳಿ ಹೇಳಿದ ಕ್ಷಣ ಸಂತೋಷ ಆಗ್ಯಾರು ಬೇನೂರು ಶರಣ.
ಸಂತೋಷ ಆಗ್ಯಾರು ಬೇನೂರು ಶರಣ. ಸಂತೋಷ ಆಗ್ಯಾರು ಬೇನೂರು ಶರಣ.
ಐದು ತೊಲಿ ಬೆಳ್ಳಿ ಖಡ್ಗ ತೊಡ್ಶಾನ, ಶಾಲು ಹೂವಿನ ಹಾರಿ ಮಾಡಿ ಸನ್ಮಾನ.
ಶಾಲು ಹೂವಿನ ಹಾರ ಮಾಡಿ ಸನ್ಮಾನ. ಶಾಲು ಹೂವಿನ ಹಾರ ಮಾಡಿ ಸನ್ಮಾನ.
ಅಂತೋರಪ್ಪಿದ ಮ್ಯಾಲ ನಿನ್ನ ತಕರಾರೇನ, ಹೊಟಿಕಿ ಚೀಲಾಗ ಬ್ಯಾಡೋ ಸುಳ್ಳೆ ಹೈರಾಣ, ಹೊಚ್ಚಿ ಚೀಲಾಗ ಬ್ಯಾಡೋ ಸುಳ್ಳೆ ಹೈರಾಣ. ನಿಡಗುಂದಿ ಝೋಲ ಮಸಾಲಿ ಬೆಂಕಿ ಅಂತ ಶರಣ, ಹಗಲಿರುಳು ಮಾಡ್ತೀವ್ರು ಆತಾನ ಧ್ಯಾನ.
ಹಗಲಿರುಳು ಮಾಡ್ತೀವ್ರಿ ಆತನ ಧ್ಯಾನ. ಹಗಲಿರುಳು ಮಾಡ್ತೀವ್ರಿ ಆತನ ಧ್ಯಾನ.